ಬಂಟರ ಯಾನೆ ಮಾತೃ ಸಂಘ ಎಕ್ಕಾರ್ದ ಈ ವರ್ಷದ ಈ ಪುರ್ಲುದ ಕಾರ್ಯಕ್ರಮದ ಈ ವೇದಿಕೆನ ಅಲಂಕಾರ ಮಲ್ತಿನಂಚಿನ ಮಾತೃ ಸಂಘದ ಅಧ್ಯಕ್ಷರಾದ, ನಮ್ಮ ಇಲ್ಲದ ಯಜಮಾನರಾದ, ನಮ್ಮ ಇಲ್ಲದ ಕುಟುಂಬನ ಗಟ್ಟಿಡೆ ಪತೊಂದು ಪೋಪುನಾರು, ಎಂಕಲ್ನ ಇಲ್ಲನು ಸುರಕ್ಷಿತವಾದ ಕಾಪಾಡ್ನಾರು, ಎಂಕಲಿಗೆ ಮಾತೆರೆಗಳ ಮಾರ್ಗದರ್ಶನ ಕೊರ್ಪುನಾರು ಎಂಕಲ್ನ ಪ್ರೀತಿದ ಅಜಿತನನು, ಎಕ್ಕಾರ್ ಬಂಟ್ ಸಂಘದ ಅಧ್ಯಕ್ಷರಾಯನಂಚಿನ ರತ್ನಣ್ಣನು, ಬಹುಶಃ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಡು ಸುಮಾರು ಸಂಘ ಸಂಸ್ಥೆಗಳಿಗೆ ವಿಶೇಷವಾದ ಬಂಟೇರ್ನಕಲು ಓಲು ಪ್ರೋತ್ಸಾಹ ಬೋಡ ಅವಳು ಪ್ರೋತ್ಸಾಹ ಕೊರ್ಪುನಂಚಿನ ಕೆಲಸ ಕಾರ್ಯ ಮಲ್ಪುನಂಚಿನ ಕನ್ಯಾಣಿ ಸದಾಶಿವ ಶೆಟ್ರೇನು, ಎನ್ನ ಪಲಯನಂಚಿನ ನಿತಿನಣ್ಣನು, ಶೋಭಕ್ಕನು, ತೀರ್ಥ ಚಾವಡಿಪ್ಪುನಂಚಿನ ಎನ್ನ ಮಾರ್ಗದರ್ಶಕರು, ಎನ್ನ ರಾಜಕೀಯ ಗುರುಕುಲ ಏನಂಚಿನ ಎಕ್ಕಾರ್ ಮೋನಪ್ ಶೆಟ್ರೇನು, ಸೇರ್ದಿನಂಚಿನ ಬಡಕೈಡು ಬಾಕೂರು, ತೆಂಕೈಡು ನೀಲೇಶ್ವರ, ಮೂಡೈ ಪಶ್ಚಿಮ ಘಟ್ಟದ ಗಡಿ, ಪಡ್ಡೈ ಕಡಲ ಕೆರೆ, ಈ ನಾಲು ದಿಕ್ಕಿಡ್ಲ ಸ್ವಾಭಿಮಾನಾಡು ಬದುಕೊಂದು, ಸತ್ಯದ ಸಾದಿಡು ನರ್ತೊಂದು, ಅಧರ್ಮದ ವಿರುದ್ಧ ಧ್ವನಿ ಎತ್ತೊಂದು, ಏರ್ನಲ ಅಂಗು ಇಜ್ಜಂದೆ ಸ್ವಾಭಿಮಾನಾಡು ಬದುಕು ನಂಚಿನ ಒಂಜಿ ಸಮುದಾಯ ಎತ್ತಂದಾಂಡ ಅವು ನಮ್ಮ ಬಂಟ ಸಮುದಾಯ. ನಮ್ಮ ಬಂಟ ಸಮುದಾಯದ ತೀರ್ಥ ಚಾವಡಿಡುಪ್ಪುನಂಚಿನ ಎನ್ನ ಮಾತ ಅಕ್ಕನಕ್ಲೇನು, ಅಮ್ಮನಕ್ಲೇನು, ಸೇರ್ದಿನಂಚಿನ ಎನ್ನ ಮಾತ ಸೋದರನಕ್ಲೇನು ಒಂಜೇ ಪಾತೆರಡು ಎದ್ಕೊಂಡು ಎತ್ರ ನಾರ್ಯಸ್ತು ಪೂಜತೆ ರಮಂತೆ ತತ್ರ ದೇವತೆ ಎಂದು ಬನ್ಪೇರು. ಓಲು ಮಹಿಳೆಯರನ್ನ ಸಂಖ್ಯೆ ಜಾಸ್ತಿ ಉಪ್ಪುಂಡ, ಓಲು ಮಹಿಳೆಯರ್ನಕ್ಲಿಗೆ ಹೆಚ್ಚಿನ ಆದ್ಯತೆಯನ್ನು ಕೊರ್ಪನ ಆ ಜಾಗೆಡು ಕಟೀಲು ದುರ್ಗಾ ಪರಮೇಶ್ವರಿ ಅಪ್ಪನ ಆಶೀರ್ವಾದ ಅನುಗ್ರಹ ಉಂಡು ಪನ್ಪುನೇಕ್ ಮೂಲು ಸೇರ್ದಿನಂಚಿನ ಮಹಿಳೆಯರೇ ಸಾಕ್ಷಿ ಪನ್ಪುನೆ ತಪಾತೆರನ್ಪನೊಂದು ತಡವಾದಾಂಡಲ ಏನನ್ನು ಭಾರಿ ವರ್ಷದ ಏನೊಂಜಿ ಆಸೆ ಎಕ್ಕಾರ್ ಬಣ್ ಸಂಘದಕ್ಲಿಗೆ ಬಣ್ ಸಂಘಗ್ ಏನನ್ನ ಒಂಜಿ ಲೆಪ್ಪೋಡು ಒಂದು ಕಾರಣ ಸುಮಾರು ಆದಿಪ್ಪು ಆಂಡ ಬಾರಿ ತಡವಾದಿತ್ತನ್ನೆಲ್ಲ ಯೋಗ ಕೂಡ್ದು ಬರೋಡ್ಗೆ ಇನಿ ಯೋಗ ಕೂಡ್ದು ಬತ್ತಂಡು ಎಕ್ಕಾರು ಬಣ್ ಸಂಘದಕ್ಲಿಗೆ ಇನಿ ಎಕ್ಕಾರು ಬಣ್ ಸಂಘದಕ್ಲಿಗೆ ಎನ್ನ ಅಂತರಾಲದ ಹೃದಯ ಸ್ಪರ್ಶಿ ಧನ್ಯವಾದ ಸಲ್ಲಿಸ ಒಂದು. ಬಹುಶಃ ದಾಗೆನ್ನ ಆಸೆ ಅಂದು ಬಂಡ ಒಂದು ಎನ್ನ ಇಲ್ಲು, ಈ ಇಲ್ಲಡು ಮುಲಾಜಿಜ್ಜಿ, ಈ ಇಲ್ಲಡು ಬೇಜಾರಿಜ್ಜಿ, ಈ ಇಲ್ಲಡು ಮತ್ಸರ ಇಜ್ಜಿ, ಈ ಇಲ್ಲಡು ರಾಜಕೀಯ ಇಜ್ಜಿ. ಇಲ್ಲದೊಲೈ ಬಂದಾಗ ನಮ್ಮ ಪಾದುಕೆನು ಪಿದೈತಿ ಒಂದು ಬರ್ಪುಂಡು. ದಾಗ್ ಬಂಡ ಒವೇ ರೀತಿಯ ಕಲ್ಮಶ ನಮ್ಮೊಟ್ಟಿಗೆ ಉಪ್ಪೆರೆ ಬಲ್ಲಿನ್ ಅಂಚನೆ ಈ ಮೂಲ ಬಂದಾಗಲ ಪಾದುಕೆನ್ ದೀದೆ ಬೈದೆ ದಾಗ್ ಬಂಡ ಮೂಲು ರಾಜಕೀಯ ಮಲ್ಪೆರೆ ಬಲ್ಲಿ, ರಾಜಕೀಯ ಮಲ್ಪೆರೆ ಸರಿಯಾಯನಂಚಿನ ಸಂದರ್ಭ ವೇದಿಕೆ ಉಂಡು ಅವ್ಲು ಎಂಕುಲು ರಾಜಕೀಯ ಮಲ್ಪಕ ಈ ಇಲ್ಲಡು ನಮ್ಮ ರಾಜಕೀಯ ಮಲ್ಪೆರೆ ಇಜ್ಜಿ. ನಮ್ಮ ಮಾತೆರ್ಲ ಬಂಟೆರ್ನಕುಲು, ಬಂಟೆರ್ನಕುಲು ಎಂಚ ಬಂಡ ಯಾನ್ ಏಪಲ ಪನ್ಪೆ ಇನಿ ಅಜಿತಣ್ಣನ ಯಾನ್ ದಾಯಗ ಅಜಿತಣ್ಣನ ಏಪಲ ಯಾನ್ ಗೌರವ ಕೊರ್ಪೆ ಬಂಡ ಯಾನ್ ಒಂದಿನ ಅಜಿತನಡ ಬಂಡ ಅಜಿತನ ರಿಷಬ್ ಶೆಟ್ಟಿ ಆಯರ 17 ವರ್ಷ ದೆತ್ತೊಂದಿ ಐಡ್ ದುಂಬು ಆಯ್ ಪ್ರವೀಣ ಅದಿತ್ತೆ. ಆ ಪ್ರವೀಣರ್ದು ರಿಷಬ್ ಶೆಟ್ಟಿ ಆನಗ ನಮ್ಮ ಏರಾಳ್ಲ ಬಂಟೇರ್ ನಕುಲ ಆಯನ ಕೈ ಪತ್ತುದು ಎಂದಾಂಡ ಇನಿ ರಿಷಬ್ ಶೆಟ್ಟಿ ನಮ್ಮ ಸಮುದಾಯನ ಗುರುತಿಸಾವನ ಅಂಚಿನ ಕೆಲಸ ಕಾರ್ಯ ಮಲ್ತದು. ಯಾನ್ ಪನ್ಪುನು ನಮ್ಮ ಸಮುದಾಯಡ್ 1000 ರಿಷಬ್ ಶೆಟ್ಟಿ ನಕುಲ್ಲೇರು, 1000 ಕ್ರಿಕೆಟರ್ ನಕುಲು ಆಪುನಂಚಿನ ಯೋಗ್ಯತೆ ಉಪ್ಪುನಕುಲುಲ್ಲೇರು, 1000 ಡಾಕ್ಟರ್ ನಕುಲು ಆಪುನಂಚಿನ ಯೋಗ್ಯತೆ ಉಪ್ಪುನಕುಲುಲ್ಲೇರು, 1000 ಇಂಜಿನಿಯರ್ ಆಪುನಕುಲ ಯೋಗ್ಯತೆ ಉಪ್ಪುನಂಚಿನ ಕುಲುಲ್ಲೇರು, 1000 ರಾಜಕಾರಣಿ ಆಪುನಂಚಿನ ಯೋಗ್ಯತೆ ಉಪ್ಪುನ ಜನಕುಲುಲ್ಲೇರು. ನಮ್ಮ ಅಕ್ಕುಲ್ ಸಾಧನೆ ಆಯ್ ಬೊಕ್ಕ ಅಕ್ಲೇನು ಗುರುತಿಸಾವನಂಚಿನ ಕೆಲಸ ಕಾರ್ಯ ಮಲ್ಪೆರಲ್ಲಿ ಬಂಟೆರ್ ನಕುಲ್ ಎಂಚ ಪಂಡ ಇನಿ ಬೆಕ್ಕಾರ್ ಬಂಟ್ ಸಂಘದಕ್ಕುಲ್ ಮಲ್ತಿನಂಚಿನ ಕೆಲಸ ಕಾರ್ಯ ಆ ಜೋಕ್ಲೇನು ಇನಿ ನಿಕ್ಕುಲ್ ಎಂಚಿನ ಅಕ್ಲೇನು ಗುರುತಿಸಾಯರ ಒಂದು ಅಕ್ಲೆ ಖಾಲಿ ಒಂಜಿ ವೇದಿಕೆ, ಪವಿತ್ರವಾಯನಂಚಿನ ವೇದಿಕೆ. ಈ ವೇದಿಕೆದ ಮುಖಾಂತರ ನಿಕ್ಕುಲು ಇನಿ ಅಕ್ಲೆ ಪ್ರೋತ್ಸಾಹ ಮಲ್ಪುನಂಚಿನ ಕೆಲಸ ಕಾರ್ಯ ಮಲ್ತಾರೆ. ಯಾನ್ ಪನ್ಪುನು ಇನಿಕ್ ಅಕ್ಲೇನು ಉಂತಾಯರ ಬಲ್ಲಿ ಅಕ್ಕುಲಕ್ಕಲ ಶಿಖರ ಎತ್ತುನ ಮುಟ್ಟ ನಮ್ಮ ಸಮುದಾಯ ಅಕ್ಕಲ್ನ ಗಟ್ಟಿಡೆ ಅಕ್ಕಲ ಬೆರಿಕ್ ಬೆರಿ ಸಹಾಯ ಕೊರ್ದು ಉಂತೋಡು. ಅಪನಾಗ ನಮ್ಮೆಟೆ 1000 ರಿಷಬ್ ಶೆಟ್ಟಿ ನಕಲು ಪುಟ್ವೇರು, 1000 IAS officer ನಕಲು ಪುಟ್ವೇರು, 1000 ಡಾಕ್ಟರ್ ನಕಲು ಪುಟ್ವೇರು, 1000 ಇಂಜಿನಿಯರ್ ನಕಲು ಪುಟ್ವೇರು. ಸಾಧನೆ ಮುಟ್ಟಿ ಬೊಕ್ಕ ನಮ್ಮ ಸನ್ಮಾನ ಮಲ್ಪ ನಾವು ಬಂಟೇರ್ ನಕಲ ಜಯಮಾನತ್ತಿ. ಬಂಟೇರ್ ನಕಲ ಜಯಮಾನ ಎಂಚಿನ ಬಂಡ ಎಂಕುಲು ಒರಿಯ ಎಂಕುಲೊಟ್ಟಿಗೆ ಪ್ರತಿಭೆ ಉಂಡು ಒಂದು ಬಂಡಿ ಬೊಕ್ಕ ಆಯ್ ಒಲ್ಪನೆ ಒಪ್ಪಾಡ ಆಯನ ಶಿಖರ ಮುಟ್ಟುನ ಮುಟ್ಟ ಆಯನ ಬೆರಿಸಾಯ ಅದು ಗಟ್ಟಿಡೆ ಉಂತು ನಂಚಿನ ಜಯಮಾನ ಏರ್ನಾಡ್ಲೆ ಎತ್ತನಂಡ ಅವು ಬಂಟೇರ್ ನಕಲ್ಲ. ಬಹುಶಃ ಎಂಕ್ ಈ ಜಾಗೆಗೆ ಬರ್ತದ ಬಾರಿ ಖುಷಿದಾಯಕ ಅಂಡು ಬಂಡ ಸುರೇಶ್ ಅನ್ನೆಂದು ಪಿರೌದ ಚಾವಡಿ ಡುಲ್ಲಿರು ಸುರೇಶ್ ಅನ್ನೆ ಆರ್ ಬತ್ತಿನಕ್ಲೆಗೆ ಮಾತೆರೆಗ್ಲ ಆರ್ ಗುರುತಿಸ ಒಂದು ಬಚ್ಪೆ ಬಂಡ್ ಸಂಘದ ಅಕ್ಕಲು ಬತ್ತೇರು, ಪೊರ್ಕೋಡಿ ದಕ್ಕಲು ಬತ್ತೇರು, ಮಾತೆರೆಗ್ಲ ಪೋದು ಶಾಲ್ ಕೊರ್ಪುನಂಚಿನ ಕೆಲಸ ಕಾರ್ಯ ಮಲ್ತೇರು. ಒಂದು ಬಂಟೇರ್ ನಕಲ ನಿಜವಾಯನಂಚಿನ ಕರ್ತವ್ಯ. ಒರಿಯನ್ನು ಗುರುತಿಸಾದು ಆಯನ ಎತ್ಕೊಂಡಂಚಿನ ಆ ಸೇವಾ ಮನೋಭಾವನೆ ಬಂಟೇರ್ ನಕಲೆ ಒಪ್ಪೋಡು. ಬಹುಶಃ ಪಾತೇರ್ನಂಚಿನ ವೇದಿಕೆ ಪಾತೇರ್ನಂಚಿನ ಸಂದರ್ಭ ತಾಟಿ ಜಾಸ್ತಿ ಬೊಟ್ಟೊಂದುಲ್ಲರ್ ಮಧ್ಯಾಹ್ನದ ಆ ಕೋರಿದ ಕಜಿಪುದ ಪರಿಮಳ ಎಂಕಲ ಬರೊಂದುಂಡು. ಅಂಚಾದು ಪುನಗ ಸಮಯದ ಪ್ರಜ್ಞೆ ಎಂಕಲ ಉಂಡು, ಅರಿವು ಎಂಕಲ ಆಪುಂಡು. ಎಲ್ಲ ಸುಮಾರು ಇಂಚಿನ ಕಾರ್ಯಕ್ರಮ ಮಲ್ಪುನಾಗ ಅತಿಥಿಲೇನು ಬಾರಿ ಕಮ್ಮಿ ಲೆಪ್ಪು ನಾನು. ಅತಿಥಿಲೇನು ದಾಯಕ ಕಮ್ಮಿ ಲೆಪ್ಪುನ್ ಪಂಡ ದುಂಬು ಎಂಕುಲು ಕಾಲೇಜ್ ಪೂರ ಉಪ್ಪುನಾಗ ಪೂರ ಬೊಡಿತನಾಥ್ ಅತಿಥಿಲೇನು ಶಾಲೆ ದಕ್ಕಲು ಕಾಲೇಜ್ ದಕ್ಕಲು ಪೂರ ಲೆತ್ತೊಂದಿತ್ತೇರು. ಈ ಶಾಲೆಡ್ ಪೂರ 10-15 ಜನ ಅತಿಥಿಲೇನು ಲೆಪ್ಪುನ್ ಎಂಕ್ಲೇನ್ ಪೂರ ದೊಂಬುಡು ಕುಲೋನ್ ನಿಕ್ಲೆಗ್ ಇಂಚಿನ ಪರಿಸ್ಥಿತಿ ಇಜ್ಜಿ, ನಿಕ್ಲೆಗಿನಿ ಎಡ್ಡೆ ಎಕ್ಕಾರ್ ಬಂಡ್ ಸಂಘಾಗ ಬಾರಿ ಪೊರ್ಲದೊಂಜಿ ಹಾಲ್ ಆತುಂಡು. ನನ್ನ ಸದಾಶಿವನೇ ಮನಸ್ಸು ಮಲ್ತೇರನ ಎ ಸಿಲ ಆಪುಂಡು. ಅಂಚಾದು ಪುನಗ ನಿಕ್ಲೆಗ್ ಆ ಸಮಸ್ಯೆ ಇಜ್ಜಿ. ಎಂಕ್ಲೆಗ್ ಅಂಚದ್ದು ಎಂಕ್ಲೆಗ್ ದುಂಬು ಆ ದೊಂಬುದ ಪೆಟ್ಟಿಡ್ ಎಂಕ್ಲೇನ್ ಕುಲ್ಲವನು ಮೂಲು 15 ಜನ 14 ಜನ ಬತ್ತದು ಭಾಷಣ ಮಲ್ಪುನು. ಒಂಜಿ ದಿನ ಎಂಕುಲು ನಿರ್ಧಾರ ಮಲ್ತ ಮಾಸ್ಟ್ರೆ, ನನ ಮಿತ್ತು ಕಾಲೇಜ್ ಎಂಕಲ್ನ ಪರ್ಮಿಷನ್ ಇಜ್ಜಂದೆ ಏರೆಲ್ಲ ಲೆಪ್ಪೆರೆ ಬಲ್ಲಿ.
ಲೆತ್ತುಂಡಲ್ಲ ಒಂಜಿ ರಡ್ಡು ಜನ ಲೆಪ್ಪೋಡುಂದು. ಆ ವರ್ಷ ಎಲ್ಲ 15 ಜನ ಲೆತ್ತೇರಿ. ಎಂಕುಲು ಎಂಚಿನ ಮಲ್ತ ಬಂಡ ಎಂಕುಲು ಪೂರ ಪಿರೋಡ್ಕುಲು ಒಂದಿತ್ತಿನ ಎಂಚಿನ ಜೋಕುಲು. ಎಂಕುಲು ಭಾಷಣ ಸುರು ಮಲ್ತಿ ಬೆಟ್ಟಿಗೆ ಅಲ್ಪ ಮತಿ ತಪ್ಪೆರೆ ಸುರು ಮಲ್ತ ಎಂಕುಲು. ಮೈಕ್ಡ್ ಪಾತೆರ್ನರಿಗೆ ಭಾಷಣ ಪಾತೆರ್ರ ಒಂದಿಜ್ಜಿ ದಾಯಕೊಂಡು ಎದುರ್ದು ಪೂರ ಮತಿ ತತ್ತು ಬೂರೊಂದುಲ್ಲೇರು, ಒರಿ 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 ಬೂರೊಂದುಲ್ಲೇರು. ಆತು ಬರ್ತುಕು ಡಬ್ಬ ಅಂದ್ ಬಂದ್ ಮಲ್ತೇರಿ. ಕಾರ್ಯಕ್ರಮ ಬೊಕ್ಕ ತಕ್ಕಲು ಪೂರ ಎಂಕ್ಲೆ ಪಾತೆರ್ರ ಬೊರ್ಚಿ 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 ಬಂಡೇರು. ಅಂಚಾದು ಪೋನಾಗ ಸಮಯದ ಪ್ರಜ್ಞೆ ಐಗೋಸ್ಕರ ಉಪ್ಪೋಡು ಜಾಸ್ತಿ ಪಾತೆರ್ನಂಚಿನ ಸಂದರ್ಭ ಅತ್ತಿ ನನ್ನ ನಿಕ್ಕುಲ್ಲ ಮತಿ ತತ್ತದು ಬೂರ್ನ ಬೊರ್ಚಿ. ಒಟ್ಟಾರೆ ಅದು ಎಕಾರ್ದಿಂಚ ಏರ್ನೆಲ್ಲ ಮೋನೆಡು ತೆಲಿಕೆ ಜನ್ ಬಂಟೆರ್ನಕುಲು ಬಂಡ ಓಲ್ ಪೋಂಡಲ ತೆಲಿಕೆದ ಮೋನೆ ಉಪ್ಪುನಂಚಿನ ಧೀರ ಮಹಿಳೆಯರ್ನಕುಲು ಏರಾಂಡ್ಲ ಎತ್ತೆರ್ನಂಡ ಅವು ನಮ್ಮ ಪೆರ್ಮೆದ ಬಂಟ ಸಮುದಾಯ ಪನ್ಪುನೆತ ಪಾತೆರ ಬಂಡ ಬಂಟೆರ್ನಕುಲು ಸರ್ವ ದಾಯಕ ಬಂಟೆರ್ನಕುಲೊಟ್ಟಿಗೆ ಮಾತ ಜಾತಿ ದಕ್ಕುಲು ಮಾತ ವರ್ಗ ದಕ್ಕುಲು ಬಂಡ ಬಂಟೆರ್ನಕಲ ಮಿತ್ತುಪ್ಪುನಂಚಿನ ನಂಬಿಕೆ, ಬಂಟೆರ್ನಕಲ ಮಿತ್ತುಪ್ಪುನಂಚಿನ ಧೈರ್ಯ, ಬಂಟೆರ್ನಕಲ ಮಿತ್ತುಪ್ಪುನಂಚಿನ ಪ್ರೀತಿ ಒಂದು ಸರ್ವಧರ್ಮದಕ್ಲೆಲ್ಲ ನಮನ ಗುರ್ಕಾರ್ನೆಲ್ಲ ಸ್ಥಾನ ತುಪ್ಪುನಂಚಿನ ಆ ಕೆಲಸ ಕಾರ್ಯ ಸರ್ವಧರ್ಮದಕ್ಲೆಡ ಉಂಡು ದಾಯಕ ಬಂಡ ನಮ್ಮ ನೆತ್ತೆರಡುಪ್ಪುನಂಚಿನ ಗುಣ, ನಮ್ಮ ನೆತ್ತೆರಡುಪ್ಪುನಂಚಿನ ಗುಣ. ಆ ಗುಣನು ಮಾಜಿದು ಪೋಯರೆ ಸಾಧ್ಯನೇ ಇಚ್ಚಿ. ಏರು ಒಲ್ಲೆ ಉಪ್ಪಾಡು ಆಯ ಬಂಟೆ ಆದಿಪ್ಪೆಂದಾಂಡ ಆಯನ ಮಿತ್ತು ಕನಪುನಂಚಿನ ಕೆಲಸ ಕಾರ್ಯ ಬಂಟೆರ್ನಕುಲು ಮಲ್ಪೋಡು ಪನ್ಪುನೆತ್ತ ಪಾತೆರ ಬನೊಂದು ಯತೀಶನ್ನಿ ಎಕ್ಕಡೆ ಸದಾಶಿವನಿ ಬಂಡೆ ರೆಡ್ಡೆ ಪದ್ಯ ಅನ್ಪೇರಂದು ಪದ್ಯ ಪನ್ಪುನ ಅರ್ನ ಒಂಜಿ ಪ್ರತಿಭೆ ಆದಿಪ್ಪು. ಆಂಡ ಆರು ಬಂಟೆರ್ನಕ್ಲ ಪೆರ್ಮೆದ ವಿಚಾರ ಎಂಚಿನ ಬಂಡ ಆರು 75 ಜನಕ್ಲೆಗ್ ನೆತ್ತೆರ್ ಕೊರ್ಪುನಂಚಿನ ಕೆಲಸ ಕಾರ್ಯ ಮಲ್ತದು. ಇನಿ ಗೊತ್ತಿತ್ತಿದ್ದ ಗೊತ್ತಿಜ್ಜಂದನ 75 ಜನಕ್ಲನ ಜೀವನ ಒರಿಪವನಂಚಿನ ಕೆಲಸ ಕಾರ್ಯ ಮಲ್ತಿತ್ತಿನಂಚಿನ ಒಂಜಿ ಬಂಟೆ ಇತ್ತೆಂದಾಂಡ ಅವು ನಮ್ಮ ಯತೀಶನ್ನೇ. ಅವೇನು ಗುರುತಿಸವನಂಚಿನ ಕೆಲಸ ಕಾರ್ಯ ಮಲ್ಪೊಡ್ದ ಪಂಡ ಖಂಡಿತವಾಗ್ಲ ಈ ಪವಿತ್ರವಾಯನಂಚಿನ ವೇದಿಕೆಯನ್ನ ಇಲ್ಲಡು ಪನ್ಪೇನ್. ಈ ವರ್ಷ ಅರೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ದೆತ್ತದು ಗೊರ್ರೆ ಆತಿಜ್ಜಿ. ಬರ್ಪಿ ವರ್ಷ ಖಂಡಿತವಾದ್ಲ ಯತೀಶನ್ನಾಗಿ ಯಾನು ಬದುಕುದೊರಿ ಎಂದಾಂಡ ಇರೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ದೆಪ್ಪಾದು ಕೊರ್ಪೆ ಪನ್ಪುನೆತ ಪಾತೆರ ಬನೊಂದು ಎನ್ನ ಬಚ್ಪೆ ಬಂಟ್ ಸಂಘದ ಕುಲುಲ್ಲೇರು. ಪೋಯ ವರ್ಷ ನಡೆ ಬತ್ತಿತ್ತೇರು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬೋರ್ಡು. ಖಂಡಿತವಾದ್ಲ ನಿಕುಲ್ ಐಕ್ ಅರ್ಜಿ ಬಾಡ್ರೆ ಬಲ್ಲಿ ಬಂದಿತ್ತೆ. ನಿಕುಲ್ ಮಲ್ಪುನಂಚಿನ ಕೆಲಸ ಕಾರ್ಯ ನಿಕುಲ ನನದ ಯೋಜನೆಗೆ ಉಪಕಾರ ಆವಡಿತ್ತಿಂದಂಡ ಎನ್ನ ಒಂಜಿ ಅಳಿಲು ಸೇವೆ ಉಂಡು ಪನ್ಪುನೆತ ಪಾತೆರನ್ ಬನೊಂದು ಪೋಯ್ ವರ್ಷ ಅಕ್ಲೆಗ್ಲ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನ ದೆಪ್ಪಾದು ಕೊರ್ಪುನಂಚಿನ ಕೆಲಸ ಕಾರ್ಯ ಮಲ್ತ ದಾಯಪಂಡ ನಮ್ಮ ಜೀವನಡು ನಮಕ್ ಎಂಚಿನ ಆಯ್ಜಿನಲ್ಲ ಮಲ್ಲೆಜ್ಜಿ ನಮ್ಮ ಸಮುದಾಯದಕ್ಕಲು ಓಲಿತ್ತೆರ್ನಲ್ಲ ಅಕ್ಲೆಗ್ ಸಾಕಾರ ಮಲ್ಪುನಂಚಿನ ಕೆಲಸ ಕಾರ್ಯ ಮಲ್ಪೋಡು ಪನ್ಪುನೆತ ಕಿವಿ ಮಾತು ಎನ್ನ ಹಿರಿಯಕ್ಕಲು ಪಂದು ಕೊಡ್ತಿನಂಚಿನ ಮಾರ್ಗದರ್ಶನ. ಜಾಸ್ತಿ ಪಾತೆರಂದೆ ಸುಮಾರು ಯುವಕಿಯರ್ ನಕ್ಲಿಗೆ ಯುವತಿಯರ್ ನಕ್ಲಿಗೆ ನೀ ಪ್ರೋತ್ಸಾಹ ಮಲ್ತೀರಿ. ಇಂಗ್ಲೀಷ್ ಒಂಜಿ ಗಾದೆ ಉಂಡು, if you forget the root you will not get the fruit ಅಂತ. ನಿಖಲ ಬೇರೆ ನಿಕ್ಕಲು ಮರೆತು ಬುಡ್ಡಿಯರ್ ನನ್ನ ನಿಕ್ಲಿಗೆ ಫಲ ತಿಕ್ಕರೆ ಸಾಧ್ಯನೇ.
ಎಂಕಲ ಮಾತೆರ್ನಲ್ಲ ಆಸೆ ಎಂಚಿನ ಪಂಡ ಎನ್ನಾವಾಡು, ಅಜಿತಣ್ಣನಾವಾಡು, ರತ್ನಣ್ಣನಾವಾಡು, ಸದಾಶಿವನನಾವಾಡು, ಮೋನಪ್ಪನನಾವಾಡು, ನಿತಿನಣ್ಣನಾವಾಡು, ಮುಲ್ಪ ಮಾತೆರ್ನಲ್ಲ ವೇದಿಕೆ ಉಪ್ಪುನಕ್ಕಲ ಮಾತೆರ್ನಲ್ಲ ಆಸೆ ಎಂಚಿನ ಪಂಡ ನನತ್ತ ಬಂಡ್ ಸಂಘದ ಕಾರ್ಯಕ್ರಮಗ್ ಎಂಕ್ಲೇನ್ ಮೂಲ ಅತಿಥಿ ಆದಲೆ ಪೊರ್ಚಿ ಯಾನೊಂದು ಎನ್ನ ಇಲ್ಲ ಅಂದು ಸ್ವೀಕಾರ ಮಲ್ತದ ಆಂಡ್. ನನ್ನ ಮಿತ್ತ ಯಾನ್ ಈ ವೇದಿಕೆಗೆ ಬರ್ತದೆ ಯಾನ್ ಒಂಜ ಸುರೇಶನ ಲೆಕ್ಕ ಮಾತೆರೆಗಳ ಶಾಲ್ ಪಾಡ್ನ ಕೆಲಸ ಕಾರ್ಯ ಮಲ್ಪ, ಇಜನ ಯತೀಶನ ಲೆಕ್ಕ ಮೂಲ ಎದುರ್ಕೊಲೊಂದು ಓಚರ್ ಬರೆ ಪುನಃ ಕೆಲಸ ಕಾರ್ಯ ಮಲ್ಪ. ಎಂಕಲ್ನ ಆಸೆ ಎಂಚಿನ ಪಂಡ ಒಂಜಾಳ್ನ ಒಂಜಿ ದಿನ ಈ ಕಾರ್ಯಕ್ರಮದ ಈ ವೇದಿಕೆಡು ಇನಿ ಸನ್ಮಾನ ದೆತ್ತಿನಂಚಿನ ಜೋಕುಲು ಮೂಲು ಕುಲ್ದು ಮೂಲು ಉದ್ಘಾಟನೆ ಮಲ್ಪುನಂಚಿನ ಕೆಲಸ ಕಾರ್ಯ ಆಂಡ ಎಂಕುಲು ಮೂಲು ಬತ್ತದ ಪಾತೇರ್ನೇಕ ಸಾರ್ಥಕ ಆಪುಂಡು ಪನ್ಪುನೆತ್ತ ಪಾತೆರ ಅಂದತ್ತ ಸದೇಶನ. ಎಂಕುಲು ನನ್ನ ಮೂಲು ಕುಲ್ಲೆರವಲ್ಲಿ ನನ್ನ ಏರು ಮೂಲು ಕುಲ್ಲೋಡು ಆ ಜವನಿ ಆ ಪವರ್ ಲಿಫ್ಟಿಂಗ್ ಸಾಧನೆ ಮಲ್ತಿನ ಜವನಿ ಆಲ್ ಆಲ್ CS ಮಲ್ತದ ಸಾಧನೆ ಮಲ್ತಿನಂಚಿನ ಪೊಣ್ಣು ಬಾಲೆ ಇದನ್ನ ಏರಾಳ್ಳ ನಮ್ಮ ಎಕ್ಕಾರ್ದ ಮಣ್ಣಿಡು ಪುಟ್ಟುದು IAS ಆದ, DC ಆದ, AC ಆದ ಈ ಬಂಟ್ ಸಂಘದ ಎಕ್ಕಾರ್ದ ವಾರ್ಷಿಕೋತ್ಸವದ ಕಾರ್ಯಕ್ರಮನು ದೀಪ ಪ್ರಜ್ವಲನೆ ಮಲ್ತಿಂದಾಂಡ ಎಂಕುಲ್ ಮಲ್ತಿನಂಚಿನ ಈ ಭಾಷಣ ಸಾರ್ಥಕ ಆವು ಪನ್ಪುನೇತ ಪಾತೇರನ್ ಪನೊಂದು ಎನ್ನ ಯುವಕ ಮಿತ್ರರ ನಕ್ಲಿಗೆ ಎನ್ನ ಎಲ್ಲಿಯ ಕಿವಿ ಮಾತು ನಿಕುಲು ಎನ್ನುವಾರು ಯಾನ್ಲ ಭಾಷಣ ಮಸ್ತ್ ಮಲ್ತೊಂದು ಎನ್ನೊಂದು ಭಾಷಣ ತುಂದೆನ್ನ ನಿಜ ವೈಯಕ್ತಿಕ ಜೀವನ ಡಾಪುನಂಚಿನ ಎಂಕಿ ಜಾಗೆಡ್ ಉಂತುದು ಎಂಕಿ ಸ್ಥಾನಮಾನ ಉಂತುದು ಎಂಕ್ ಪಾತೆರ್ರೆ ಧೈರ್ಯ ಏರಾಳ್ಲ ಕೊರ್ದಿತ್ತೇರ್ನಾಂಡ ಎನ್ನ ಜೀವನ ಯಾನ್ ಓಡೆ ಪೋಂಡಲ ಎಂಕ್ ನೂಲ್ದಾತ್ ಸಮಸ್ಯೆ ಆವೊಂದಿತ್ತಿಂದಾಂಡ ಸೋಲು ಗೆವಲು ಐತ್ತಿನ ಐಕ್ಯಾನ ಮಂಡೆ ಚಾಲ್ಪುಜಿ ಸೋತಿನಾಯ ಗೆಲ್ಪೆ ಗೆಲ್ತಿನಾಯ ಸೋಪೆ ಸೋಲೇ ಜೀವನದ ಮೊದಲ ಹೆಜ್ಜೆ, ಸೋಲು ಜೀವನದ ಅಂತ್ಯ, ಸೋಲು ಯಶಸ್ಸಿನ ಆರಂಭ ಪನ್ಪುನಂಚಿನ ಆತ್ಮಸಂಕಲ್ಪ ದಿಯೊಂದು ರಾಜಕೀಯವಾದ ಪುನಂಚಿನ ವ್ಯಕ್ತಿತ್ವ ಎನ್ನ ಅಂಚಾದು ಪುನಗ ಎನ್ನ ಜೀವನಡು ಎಂಕ್ ಶಕ್ತಿ ಎಂಕ್ ಸ್ಫೂರ್ತಿ ಏರಾಳ್ಲಿತ್ತೆರ್ನಾನೆ ಎನ್ನ ಅಪ್ಪೆಮ್ಮೆ. ಯಾನೆನ್ನ ಯುವಕ ಮಿತ್ರರ್ನಕಲಡ ಬನ್ಪುನು ಬಂಟೆರ್ನಕಲ ಸಂಪ್ರದಾಯ ಎಂಚಿನ ಬಂಡ ಎನ್ನ ಪ್ರತಿದಿನದ ಚಟುವಟಿಕೆ ಆರಂಭ ಆಪುನೇ ಎನ್ನ ಅಮ್ಮನ ಪಾದ ಕಮಲಗು ಸಾಷ್ಟಾಂಗ ನಮಸ್ಕಾರ ಮಲ್ತೊಂದು. ಯಾನ್ ದೇವರ ಕೋಣೆಗೆ ಬೋಬುಜಿ, ಯಾನ್ ಸುರುಕು ಬೋಪುನಿ ಎನ್ನ ಅಮ್ಮ ನಾಡೊಂದು ಅಡಿಪಿಲ್ದ ಕೋಣೆಗೆ ಆರೇನ ಕಾರ್ ಪತ್ತಿ ಬೊಕ್ಕನೆ ಎನ್ನ ದಿನ ಚಟುವಟಿಕೆ ಆರಂಭ ಆಪುಂಡು. ದಾಯಕ್ ಬಂಡ ನಿಕ್ಲೆಗೋಸ್ಕರ ಕೈ ಮುಗ್ಯು ನಂಚಿನ ಒಂಜಿ ಏಕೈಕ ಶಕ್ತಿ ಏರಾಳ್ಲ ಇತ್ತೆರ್ನಾಂಡ ಅಪ್ಪೆಮ್ಮೆ. ನಿಕುಲು ನಿಕ್ಲೆಗೋಸ್ಕರ ಕೈ ಮುಗಿಯುವರು, ಯಾನ್ ಹೆಂಗೋಸ್ಕರ ಕೈ ಮುಗಿಯುವೆ. ಅಂಡ್ ಅಪ್ಪೆಮ್ಮೆ ಸೈತನಲ್ಲ ಅಕಲ ಕಡೆ ತೋಸಿ ರೂಪುನ ಮುಟ್ಟಲ ಅಕುಲು ಕೈ ಮುಗ್ಗಿನ ಏರೆಗ್ ಬಂಡ ಜೋಕ್ಲೆಗ್ ಮಾತ್ರ. ಜೋಕುಲು ಸರಿ ಮಲ್ಪಾಡು, ಜೋಕುಲು ತಪ್ಪು ಮಲ್ಪಾಡು, ಜೋಕುಲು ಎಡ್ಡೆ ಮಲ್ಪಾಡು, ಜೋಕುಲು ಹಾಳು ಮಲ್ಪಾಡು. ಅಕ್ಲೆಗ್ ಅಕ್ಲನ ಜೋಕುಲು ದೇವೇರು, ಅಕ್ಲೆಗ್ ಅಕ್ಲನ ಜೋಕುಲು ಬಂಗಾರ. ಅಂಚಾದು ಪುನಗ ಅಕ್ಲೆಗ್ ಬೇಡ ಅಕ್ಲೆಗ್ ಕೈ ಮುಗ್ಗಿ ಅಂದ ಮುಗ್ಗಿ ಅಂದೆ ಅಕ್ಲ ಇಡೀ ಸರ್ವಸ್ವನೇ ಏರೆಗಾಳ್ನ ಕೈ ಮುಗ್ಗಿನಂಚಿನ ಒಂಜಿ ಶಕ್ತಿ ಇತ್ತಂದಾಂಡ ಅವು ನಿಖಲ್ನ ಅಪ್ಪೆಮ್ಮೆ ಅಂಚಾದು ಪುನಗ ನಿಖಲ್ನ ಜೀವನ ನಿಖಲ್ ದಾದ ಸಾಧನೆ ಮಲ್ಪೋಡಿ ತಿಂದಂಡಲ ಐಕ್ ಮೂಲ ಮಂತ್ರ ಇಂಚಿನ ಪಣ್ಣುಂಡ ನಿಖಲ್ನ ಅಪ್ಪೆಮ್ಮೆನ ಕಾರ್ ಪತ್ತುನಂಚಿನ ರೂಢಿನ ದಿನ ಅಲ ಅನುಭವ ದಿನ ದಿನ ನಿಖಲ್ನ ದಿನಚರಿತ್ರೆ ಇನ್ನೇನು ಆರಂಭ ಮಲ್ಪೋಡು. ಸುರುತ ದಿನ ಅಮ್ಮನ ಕಾರ್ ಪತ್ತುನ ಅಮ್ಮಗ ಡೌಟ್ ಬರ್ಪುಂಡು, ಮೇಗದಾಲ ಸೈಕಲ್ ಬೋಡ, ಬೈಕ್ ಬೋಡ, ರಿಕ್ಷಾ ಬೋಡ, ಕಾರ್ ಬೋಡ ಅಂದ್. ರಡ್ಡನೇ ದಿನ ಕಾರ್ ಪತ್ತನಾಗ ಡೌಟ್ ಬರ್ಪುಂಡು, ಮೇದಾಲ ಫೇಲ್ ಆತೇನ ನಂಚನ ಕಂಡನಿಡ ಫಂಡ್ರೆ ಎಂಬೆ ಟ್ರೈ ಮಲ್ಪುನ ಅಂದ್. ಮೂಜಿನೇ ದಿನ ಬೊಕ್ಕ ನಿಕ್ಲೆಗೆ ಅನುಭವ ಆಪುಂಡು ಆಯ್ತಾ ಆಶೀರ್ವಾದ ಇಂಚಿನ ನಿಕ್ಲು ಒವೇ ಸಂಕಷ್ಟ ಉಪ್ಲೆ ಆ ಸಂಕಷ್ಟ ನಿಕ್ಲೆಡ್ ಪಾರ್ ಮಲ್ಪುನಂಚಿನ ಒಂಜೇ ಶಕ್ತಿ ನಿಕ್ಲಾಗೆ ಕಣ್ಣೆದುರುಪ್ಪುನಂಚಿನ ಒಂಜೇ ಶಕ್ತಿ ಅವು ನಿಕ್ಲನ ಅಪ್ಪೆಮ್ಮೆ. ಅಕ್ಲೆ ನಿಕ್ಲು ಭಕ್ತಿಪೂರ್ವಕವಾದ ತೂಲೆ ಒಂದುವೇ ಮಣ್ಣೆಡು ಬೆನ್ಲೆ, ಒಂದುವೇ ಮಣ್ಣೆಡು ಸಂಪಾದನೆ ಮಲ್ಪ್ಲೆ, ಒಂದುವೇ ಮಣ್ಣದ ಋಣನ ಸಂದಾವನಂಚಿನ ಕೆಲಸ ಕಾರ್ಯ ಮಲ್ಪ್ಲೆ, ಪರವೂರು ಪೋಪುನಂಚಿನ ಕೆಲಸ ಕಾರ್ಯ ಮಲ್ಪೊರ್ಚಿ. ನನತ್ತ ದಿನಟ್ ಈ ಕುಡ್ಲಡ್ಲ ಬೊಡಿತ್ತಿನಾತ್ ಸಂಸ್ಥೆಲು ಬರ್ಪ, ಬೊಡಿತ್ತಿನಾತ್ ಉದ್ಯೋಗ ಸೃಷ್ಟಿ ಆಪುನಂಚಿನ ವ್ಯವಸ್ಥೆ ಆಪುನಂಚ ಅದು ಪುನಗ ಈ ಮಣ್ಣದ ಋಣ ಸಂದಾವನಂಚಿನ ಕೆಲಸ ಕಾರ್ಯ ನನದ ನಮ್ಮ ಯುವ ಜನಾಂಗ ಮಲ್ಪೋಡು ಪನ್ಪುನೆತ ಪಾತೆರನ್ ಪನೊಂದು ತಡವಾದ ಬತ್ತಿನೆಕ್ ಮಾತೆರೆಡ್ಲ ಶ್ರಮೆಯಾಚನೆ ಮಲ್ತೊಂದು ಎನ್ನ ಪಾತೆರ ಖುಷಿಯಾದಿತ್ತಿಂದಾಂಡ ತಾಟಿ ಬೊಟ್ಟುದು ನಿಕ್ಲ ಇಲ್ಲದಾಯಗ ಆಶೀರ್ವಾದ ಮಲ್ಪ್ಲೇ ಪನ್ಪುನೆತ ಪಾತೆರನ್ ಪನೊಂದು ಮುನ್ನ ಒಂಚೂರು ಜೋರಡೆ ತಾಟಿ ಬೊಟ್ಟು. ಹಾ ಆಯನ ಕೈ ಒಂಚೂರು ತಿರ್ತು ಒಂದುಂಡು ಮಿತ್ತಡೆ ತಾಟಿ ಬೊಟ್ಟು ಬಿಸಿಲ ಬೊಟ್ಟುಂದು ಜೋರಾದ ತಾಟಿ ಬೊಟ್ಟು ಎಂಕ್ಲೆಗ್ ಆಶೀರ್ವಾದ ಮಲ್ಪ್ಲೆ ಮಲ್ಪುನೆತ ಪಾತೆರ ಪನೊಂದು ಎನ್ನ ರದ್ದು ಪಾತೆರ ವಿರಾಮದ ಚುಕ್ಕಿ ಕೊರ್ಪೆ. ಜೈ ಹಿಂದ್, ಜೈ ತುಳುನಾಡು.